ಹಾಯ್, ನಮಸ್ಕಾರ ಕರುನಾಡು. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಇವತ್ತು ನಮ್ಮ ಪಯಣ ಸಾಗ್ತಾ ಇದೆ ನಮ್ಮ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹಾನ್ಬಳ್ ಬಳಿ ಇರುವ ದೇವವೃಂದ ಗ್ರಾಮದ ರಾಮೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವಕ್ಕೆ. ಈ ರಾಮೇಶ್ವರ ಸ್ವಾಮಿ ನಮ್ಮ ಮನೆ ದೇವರು. ಹಾಗಾಗಿ ನಾನು, ಅಣ್ಣ, ಅಮ್ಮ, ದೊಡ್ಡಮ್ಮ, ನನ್ನ ಮಕ್ಕಳು, ದೊಡ್ಡಪ್ಪ ಎಲ್ಲರೂ ಕೂಡ ನನ್ನ ಅಣ್ಣನ ಜೊತೆ ಈ ಜಾತ್ರೆಗೆ ಹೊರಟ್ವಿ. ನಮ್ಮ ಸಕಲೇಶಪುರ ತಾಲೂಕಿನ ಮಲೆನಾಡು ಭಾಗದಲ್ಲಿರುವ ಈ ನಮ್ಮ ರಾಮೇಶ್ವರ ಸ್ವಾಮಿಯ ಸನ್ನಿಧಾನವನ್ನು ದಕ್ಷಿಣ ಕಾಶಿ, ಅಂದರೆ ಮಲೆನಾಡಿನ ದಕ್ಷಿಣ ಕಾಶಿ ಅಂತಲೂ ಕೂಡ ಕರೀತಾರೆ. ಪ್ರಕೃತಿಯ ಮಡಿಲಲ್ಲಿ ಹೀಗೆ ಸಾಗ್ತಾ ಸಾಗ್ತಾ ಅಂತೂ ಇಂತೂ ಕೊನೆಗೂ ನಾವು ದೇವರುಂದ ಗ್ರಾಮವನ್ನು ತಲುಪಿದ್ವಿ. ಪ್ರತಿ ವರ್ಷಕ್ಕೊಮ್ಮೆ ಯುಗಾದಿಯ ಹಬ್ಬದ ದಿನದಂದು ಮಧ್ಯಾಹ್ನ ಮೂರು ಗಂಟೆಯ ನಂತರ ನಮ್ಮ ದಕ್ಷಿಣ ಕಾಶಿಯ ರಾಮೇಶ್ವರ ಸ್ವಾಮಿಯ ತೇರನ್ನು ಅತಿ ವಿಜೃಂಭಣೆಯಿಂದ ಎಳೆಯಲಾಗುತ್ತದೆ. ಆದರೆ ನಮಗೆ ಇಲ್ಲಿ ನಿಜವಾಗಿ ಎದುರಾಗಿದ್ದು ಜನಸಂದಣಿಯ ತೊಂದರೆ. ಹೇಳಬೇಕು ಅಂದರೆ ಎಲ್ಲರೂ ಕೂಡ ಕಾರು, ಬೈಕ್ಗಳನ್ನು ತೊಗೊಂಬಂದು ದೇವರ ಸನ್ನಿಧಾನದ ಬಳಿಗೆ ಹೋಗಲು ತುಂಬಾ ಜನ ಸೇರಿದ್ರಿಂದ ತುಂಬ ಕಷ್ಟ ಆಗ್ತಿತ್ತು. ನಾವು ನಮ್ಮ ಕಾರನ್ನು ಮೂರು ಕಿಲೋಮೀಟರ್ ಹಿಂದೆಯೇ ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ಮೂರು ಕಿಲೋಮೀಟರ್ಗಳ ಕಾಲ ಪಾದಯಾತ್ರೆ ಮಾಡುವಂಥ ಪರಿಸ್ಥಿತಿ ಬಂತು. ಹಾಗೆ ಮತ್ತೆ ಬರುವಾಗ್ಲೂ ಕೂಡ ಕಾರ್ ಹತ್ರ ನಡ್ಕೊಂಡೇ ಬಂದ್ವಿ. ಬಿಸಿಲಿತ್ತು ತುಂಬಾ, ಮಕ್ಕಳು ಕರ್ಕೊಂಡು ಹೋದ್ವಿ. ಆದರೂ ದೇವರು ಯಾವುದೇ ರೀತಿಯ ತೊಂದರೆಗಳನ್ನು ಕೊಡಲಿಲ್ಲ. ಎಷ್ಟೇ ದೂರ ಆದರೂ ನಾವು ಎಷ್ಟೇ ನಡೆದ್ರೂ ನಡೆದ್ವಿ ಅಂತಲೇ ಅನ್ನಿಸ್ತಿಲ್ಲ. ಇವ್ರನ್ನೆಲ್ಲ ದಾಟ್ಕೊಂಡು ಮುಂದೆ ಹೋದ್ವಿ. ಅಂತೂ ಇಂತೂ ಕೊನೆಗೂ ನಾವು ತೇರಿರುವಂತಹ ಸ್ಥಳಕ್ಕೆ, ಅಂದರೆ ದೇವಸ್ಥಾನದ ಮುಂಭಾಗಕ್ಕೆ ಬಂದು ತಲುಪಿದ್ವಿ. ನಾವು ಅಂತೂ ಇಂತೂ ಸರಿಯಾದ ಟೈಮ್ಗೆ ಹೋದ್ವಿ. ಮನೆ ಬಿಟ್ಟಾಗ ಎರಡು ಗಂಟೆ ಆಗಿತ್ತು. ನಾವು ದೇವಸ್ಥಾನ ತಲುಪಿದಾಗ ಮೂರು ಗಂಟೆ ಹತ್ತು ನಿಮಿಷ ಆಗಿತ್ತು. ಮೂರುವರೆಗೆಲ್ಲ ತೇರನ್ನ ಎಳೆಯೋದಕ್ಕೆ ಶುರು ಮಾಡಿದ್ರು. ನೋಡ್ತಾ ಇದ್ದೀರಾ, ರಾಮೇಶ್ವರ ಸ್ವಾಮಿಯ ತೇರು ಕೇಸರಿ, ಬಿಳಿ, ಹಸಿರು ಬಣ್ಣದಿಂದ ಎಷ್ಟು ಅಲಂಕೃತವಾಗಿ ನಿಮ್ಮ ಮುಂದೆ ನಿಂತಿದೆ ಅಂತ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಇದೀಗ ನಮ್ಮ ರಾಮೇಶ್ವರ ಸ್ವಾಮಿಯ ತೇರು ದೇವಸ್ಥಾನದ ಒಂದು ಸುತ್ತ ಬರಲು ತಯಾರಾಗಿ ನಿಂತಿದೆ. ಇನ್ನೇನು ಹೊರಟೇ ಬಿಡ್ತು. ಇಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ದೇವರ ತೇರನ್ನು ಎಳೆಯಲು ಉತ್ಸುಕರಾಗಿರ್ತಾರೆ. ಅದರಲ್ಲೂ ನಮ್ಮ ಯುವಕ ಯುವತಿಯರಾಗಿರ್ಬೋದು, ಹಾಗೆಯೇ ವಯಸ್ಸಾದವರಾಗಿರ್ಬೋದು, ಎಲ್ಲರೂ ಕೂಡ ತೇರನ್ನು ಎಳೆದುಕೊಂಡು ದೇವಸ್ಥಾನದ ಸುತ್ತ ಒಂದು ಸುತ್ತು ಬರುತ್ತಾರೆ. ದೇವಸ್ಥಾನದ ತೇರಿನ ಹಿಂದೆ, ದೇವರ ತೇರಿನ ಹಿಂದೆ ಎಲ್ಲ ಭಕ್ತಾದಿಗಳು ಕೂಡ ಹೆಜ್ಜೆಯನ್ನಿಟ್ಟು ಕುಣಿತದಲ್ಲಿ ಭಾಗವಹಿಸ್ತಾರೆ. ಹಾಗೆಯೇ ಡೊಳ್ಳು ಕುಣಿತ ಇರುತ್ತೆ, ಉತ್ಸವ ಇರುತ್ತೆ, ಪಲ್ಲಕ್ಕಿ ಉತ್ಸವ ಇರುತ್ತೆ. ಇವೆಲ್ಲವೂ ಕೂಡ ನಮ್ಮ ರಾಮೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಮಾತ್ರ ಅಂತಾನೆ ಹೇಳ್ಬೋದು.
ನೋಡ್ತಾ ಇದ್ದೀರಲ್ವಾ ಸ್ನೇಹಿತರೆ, ನಮ್ಮ ರಾಮೇಶ್ವರ ಸ್ವಾಮಿಯ ತೇರು ಕೇಸರಿ, ಹಸಿರು, ಬಿಳಿ ಬಣ್ಣದಿಂದ ಎಷ್ಟು ಸಂಯಮ ಹಾಗೂ ಶಿಸ್ತಿನಿಂದ ಅಲಂಕೃತವಾಗಿ ದೇವಸ್ಥಾನದ ಸುತ್ತ ಬರಲು ಹೇಗೆ ಹೋಗ್ತಾ ಇದೆ ಅಂತ. ಅದ್ರ ಹಿಂದೆ ನಮ್ಮ ಭಕ್ತಾದಿಗಳು ಕೂಡ ಏನೆಲ್ಲ ಆಯ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು ಸ್ನೇಹಿತರೆ, ಈ ಒಂದು ದೇವರಿಗೆ ಬಾಳೆಹಣ್ಣು, ಮೆಣಸುಗಳನ್ನು ಉಗ್ಗಲಾಗುತ್ತೆ, ಅದನ್ನು ಆಯ್ದುಕೊಳ್ತಾ ಇದ್ದಾರೆ. ಈ ಬಾರಿಯ ತೇರಿಗೆ ನಾನು ಬಹಳ ವಿಶೇಷವಾಗಿ ನಮ್ಮ ಬೆಂಗಳೂರು ತಂಡ ಆರ್ ಸಿ ಬಿ ಈ ಬಾರಿ I P ಎಲ್ನಲ್ಲಿ ಕಪ್ ಗೆಲ್ಲಿ ಅಂತ ಒಂದು ಬಾಳೆಹಣ್ಣಿನ ಮೇಲೆ ಬರೆದು ಆ ತೇರಿಗೆ ನನ್ನ ಮಕ್ಳ ಹತ್ರ ಹೇಳಿಸಿ ಈ ಸಲ ಕಪ್ ನಮ್ಮದೇ ಅಂತ ತೇರಿನ ಅರ್ಚಕರ ಪಾದದ ಬಳಿಗೆ ಅದನ್ನು ನಾನು ಎಸ್ದೆ. ನನಗೆ ತುಂಬ ಖುಷಿ ಆಯಿತು. ನಾನು ಅಷ್ಟು ದೂರ ಹೋಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ಆದ್ರೂ ನನ್ನ ಪ್ರಯತ್ನ ಫಲಿಸ್ತು ಅಂತಲೇ ಅನ್ಕೊತೀನಿ. ಈ ಬಾರಿ ನಮ್ಮ ಆರ್ ಸಿ ಬಿ ಅಂದರೆ ಬೆಂಗಳೂರು I P L ತಂಡ ಕಪ್ಪನ್ನು ಗೆಲ್ಲಿ ಎಲ್ಲ ಅಭಿಮಾನಿಗಳಿಗೆ ಸಂತಸವನ್ನು ತರಲಿ ಅಂತ ನಮ್ಮ ರಾಮೇಶ್ವರ ಸ್ವಾಮಿ ಆ ಒಂದು ಆಶೀರ್ವಾದವನ್ನು ನೀಡಲಿ. ನೋಡಿ ಸ್ನೇಹಿತರೆ, ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ತೇರು ಒಂದು ಸುತ್ತ ಬರೋವರೆಗೂ ತೇರ ಮುಂದೆ ಮತ್ತು ಹಿಂದೆ ಎಲ್ಲ ಭಕ್ತಾದಿಗಳು ಕೂಡ ನೃತ್ಯವನ್ನು ಮಾಡುತ್ತಾ ದೇವರ ಕೃಪೆಗೆ ಒಂದು ರೀತಿಯಾಗಿ ಪಾತ್ರರಾಗ್ತಾರೆ. ದೇವಸ್ಥಾನದ ತೇರು ಒಂದು ಸುತ್ತು ಬಂದು ನಿಂತ ನಂತರ ನಾವೆಲ್ಲರೂ ಕೂಡ ದೇವರ ದರ್ಶನವನ್ನು ಮಾಡೋದಕ್ಕೆ ಅಂತ ಗರ್ಭಗುಡಿಯಲ್ಲಿ ಹಣ್ಣು ಕಾಯಿ ಮಾಡಿಸೋದಕ್ಕೆ ಅಂತ ಸರದಿ ಸಾಲಿನಲ್ಲಿ ನಿಂತು ಎಲ್ಲರೂ ಕೂಡ ಶಿಸ್ತಿನಿಂದ ದೇವರ ದರ್ಶನಕ್ಕೆ ಹೊರಟ್ವಿ. ಹಾಗೆ ದೇವರ ದರ್ಶನ ಎಲ್ಲ ಮುಗಿದ ನಂತರ ನಾವು ದೇವಸ್ಥಾನದಲ್ಲಿ ಪ್ರಸಾದವನ್ನು ತಗೊಳ್ಳೋದಕ್ಕೆ ಅಂತ ಸರದಿ ಸಾಲಿನಲ್ಲಿ ಹೋದ್ವಿ. ಮುಂದೆ ಹೋದ್ಮೇಲೆ ಗಂಧವನ್ನು ಸವೆದು ಇಟ್ಟಿರ್ತಾರೆ. ಅಲ್ಲಿ ಎಲ್ಲರೂ ಕೂಡ ಹಣೆಗೆ ಗಂಧವನ್ನು ಇಟ್ಕೊಂಡು ದೇವರ ಕೃಪೆಗೆ ಈ ರೀತಿಯಾಗಿಯೂ ಕೂಡ ಪಾತ್ರರಾಗ್ತೀವಿ. ನೀವೇನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ನಮ್ಮ ರಾಮೇಶ್ವರ ದೇವಸ್ಥಾನದ ಗರ್ಭಗುಡಿಯ ಸುತ್ತ ಇರುವಂತಹ ಮಂಟಪಗಳು. ಇಲ್ಲಿ ಎಲ್ಲ ರೀತಿಯ ದೇವರುಗಳಿದ್ದಾವೆ. ಸುತ್ತ ಪ್ರದಕ್ಷಿಣೆ ಬರುವಾಗ ಎಲ್ಲ ದೇವರಿಗೂ ಕೂಡ ನಮಸ್ಕರಿಸುತ್ತಾ ಮಂಗಳಾರತಿಯನ್ನು ತಗೊಂಡು ಎಲ್ಲ ದೇವರ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರರಾಗಬಹುದು.
ನಮ್ಮ ರಾಮೇಶ್ವರ ಸ್ವಾಮಿಯ ಗರ್ಭಗುಡಿಯ ಎದುರಲ್ಲೇ ಆವರಣದ ಒಳಗೆ ಒಂದು ತೀರ್ಥ ಬಾವಿ ಅಂತ ಬಾವಿ ಇದೆ. ಈ ಬಾವಿಯ ನೀರನ್ನು ಎಲ್ಲ ಭಕ್ತಾದಿಗಳು ಸೇದಿ ಕುಡಿದ್ರೆ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆ ವಿದ್ಯಾಬುದ್ಧಿ ಬರುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಹಾಗಾಗಿ ಎಲ್ಲ ಮಕ್ಕಳಿಗೂ ತೀರ್ಥವನ್ನು ಕುಡಿಸಲಾಗ್ತಾ ಇದೆ.
ನಂದಿವಾಹನ ನಾಗಭೂಷಣ ನಿರುಪಮ
ಅದೇ ಆವರಣದಲ್ಲಿ ನಾವು ಮುಂದೆ ಸಾಗ್ತಾ ಸಾಗ್ತಾ ಹೋಗಿದ್ದು ಇನ್ನು ನಮ್ಮ ನವಗ್ರಹಗಳನ್ನು ಪ್ರದಕ್ಷಿಣೆ ಹಾಕೋದಕ್ಕೆ. ನವಗ್ರಹಗಳನ್ನು ಮೂರು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ನವಗ್ರಹಗಳ ಕೃಪೆಗೂ ಕೂಡ ನಾವುಗಳು ಪಾತ್ರರಾದ್ವಿ ಅಂತಲೇ ಹೇಳ್ಬೋದು. ಇನ್ನು ದೇವರ ದರ್ಶನವೆಲ್ಲ ಆದಮೇಲೆ ದೇವರ ಗರ್ಭಗುಡಿಯ ಎದುರು ಕೂತು ಮನಃಶಾಂತಿಯಿಂದ ದೇವರ ಪ್ರಾರ್ಥನೆಯನ್ನು ಮಾಡಲಾಗುತ್ತೆ. ಇನ್ನು ನಮ್ಮ ರಾಮೇಶ್ವರ ಸ್ವಾಮಿಯನ್ನ ತೇರಿನಿಂದ ಕೆಳಗಿಳಿಸಿ ಪಲ್ಲಕ್ಕಿಯ ಮೇಲೆ ಗರ್ಭಗುಡಿಯ ಆವರಣದ ಸುತ್ತ ಒಂದು ಸುತ್ತನ್ನು ಸುತ್ತಿಸಿ ಗರ್ಭಗುಡಿಯಲ್ಲಿ ಇರಿಸಲಾಗುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ದೇವಸ್ಥಾನದ ಸುತ್ತ ಒಂದು ಸುತ್ತು ದೇವರು ಸಾಕ್ತಾನೆ ಇದೆ. ಇನ್ನು ನಾವು ದೇವರ ದರ್ಶನವೆಲ್ಲ ಮುಗಿಸ್ಕೊಂಡು ಗರ್ಭಗುಡಿಯ ಆವರಣದಿಂದ ಆಚೆ ಬಂದ್ವಿ. ನೋಡ್ತಾ ಇರ್ಬೋದು, ಪ್ರಕೃತಿಯ ಮಡಿಲಲ್ಲಿರುವಂತಹ ರಾಮೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ವರ್ಷಕ್ಕೊಮ್ಮೆ ಯುಗಾದಿಯ ದಿನದಂದು ನಡೆಯುವ ರಥೋತ್ಸವಕ್ಕೆ ಎಷ್ಟೆಲ್ಲ ಭಕ್ತಾದಿಗಳು ಹಬ್ಬವನ್ನು ಮುಗಿಸಿ ಹಬ್ಬ ಮಾಡಿದ ನಂತರ ಮಧ್ಯಾಹ್ನದ ಮೇಲೆ ತೇರಿನ ಸಮಯಕ್ಕೆ ಸರಿಯಾಗಿ ಇಷ್ಟೆಲ್ಲ ಭಕ್ತರು ಸೇರಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಪ್ರತಿ ವರ್ಷಕ್ಕಿಂತ ವರ್ಷ ವರ್ಷ ತುಂಬ ಜನ ಸೇರ್ತಾನೆ ಇರ್ತಾರೆ. ಈ ಬಾರಿ ಅಂತೂ ಹೇಳತೀರ್ದು ಅಷ್ಟು ವೆಹಿಕಲ್ಗಳು, ಫೋರ್ ವೀಲರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ತುಂಬ ಜನಗಳು ಸೇರಿದರು. ರಶ್ ಇತ್ತು, ಆದ್ರೂ ಕೂಡ ನಾವು ದೇವರ ಒಂದು ದರ್ಶನವನ್ನು ಮಾಡಿದ್ವಿ, ಖುಷಿ ಆಯಿತು ನಮಗೆ. ಇದೇ ರೀತಿಯಾಗಿ ಪ್ರತಿ ವರ್ಷ ನಮ್ಮ ರಾಮೇಶ್ವರ ಸ್ವಾಮಿಯ ತೇರು ವಿಜೃಂಭಣೆಯಿಂದ, ಶಿಸ್ತಿನಿಂದ, ಅನುಕೂಲದಿಂದ ನಡೀಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ಮತ್ತೊಮ್ಮೆ ನಮ್ಮ ಆರ್ ಸಿ ಬಿ ಈ ಬಾರಿ ಕಪ್ಪನ್ನು ಗೆಲ್ಲಲಿ. ಸ್ನೇಹಿತರೆ, ನಮ್ಮ ಮನೆ ದೇವರು ಆನ್ಬಳ್ ಸಮೀಪದ ದೇವೃಂದ ಗ್ರಾಮದ ರಾಮೇಶ್ವರ ಸ್ವಾಮಿಯ ರಥೋತ್ಸವದ ಈ ದೃಶ್ಯ ನಿಮ್ಗಿಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಅಂತೈತೆ, ಮಲ್ಲಿಗೆ ತೇರು ಅಂತೈತೆ, ನಮ್ ನದಿಯ ದಂಡೆ ಮಾಯಾದ ತೇರು ಅಂತೈತೆ.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಕತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಬಾರೆ ನಮ್ ತೇರಿಗೋಗೋಣ ಬಲಾರೆ, ಕತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.